ಇವತ್ತಿನ ಸಭೆಯಲ್ಲಿ ಯಾವ ಬೇಡಿಕೆಗಳು, ನಮ್ಮ ಮುಖ್ಯವಾಗಿರುವಂತಹ ಬೇಡಿಕೆ ಕಾಯಮಾತಿ ಕೇಳಿದ್ದೇವೆ. ಇವತ್ತೇನು ಈಡೇರಿಸಿದ್ದಾರೆ ಇವೆಲ್ಲ ಸುಳ್ಳು ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇವತ್ತು ಸಭೆ ಮಾಡಿದ ಉದ್ದೇಶ ಏನು, ಅದರ ಮೂಲ ಉದ್ದೇಶ ಏನು, ಅದನ್ನು ಖಚಿತಪಡಿಸಬೇಕು ಮಾನ್ಯ ಸಚಿವರು. ಅಲ್ಲ ರೀ, ಒಂದು ತಿಂಗಳ ಈ ಒಂಬತ್ತನೇ ದಿವಸ ನಮ್ಮ ಹೋರಾಟ ಮಾಡ್ತಾ ಇರೋದು, ನಮ್ಮ ಸಮಯ ಅವಕಾಶ ಕೊಡಿ ಅಂದ್ರಿ. ಬೆಳಗಾವಿಯಲ್ಲಿ ಬಂದಾಗ ಇದೇ ಮಾತು ಹೇಳಿದ್ರಿ. ಇವತ್ತನ್ನು ಕೂಡ ಹರಕೆ ನಮಗೆ ಬೇ ಬೇಡವಾದಂತ ವಿಷಯಗಳನ್ನು ನನಗೆ ನಿಮಗೆ ಈಡೇರಿಕೆ ಮಾಡಿದೀನಿ ಅಂತ ಹೇಳ್ತಿದ್ರಿ. ನಮ್ಗೆ ಇವೆಲ್ಲ ಬೇಕಾಗಿಲ್ಲ. ನಮ್ಗೆ ಬೇಕಾದ್ರೆ ಹನ್ನೆರಡು ತಿಂಗಳ ವೇತನ, ನಮಗೆ ಭದ್ರತೆ ಅಥವಾ ಕಾಯ್ಮತಿ ಮಾಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಅದನ್ನ ಬಿಟ್ಬಿಟ್ಟು ಏನೋ ಅಂಗೈಯಲ್ಲಿ ಆಕಾಶವನ್ನು ತೋರಿಸ್ತಾರಲ್ಲ ಆ ತರ ಮಾಡಿ ನಾವು ಸಭೆ ಮಾಡಿದೀವಿ ಅಂತಕ್ಕಂಥ ಕೈ ಚೆಲ್ಲುವಂತ ಕೆಲಸ ಆಗ್ಬಾರ್ದು. ಇವತ್ತು ನಾನು ಸಚಿವರಲ್ಲಿ ಮನವಿ ಮಾಡ್ಕೋತೇನೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇದರಲ್ಲಿ ಮಧ್ಯ ಪ್ರವೇಶಿಸಿ ನಮ್ಮ ಸಮಸ್ಯೆನ ಪರಿಹಾರ ಮಾಡಬೇಕು. ಅಲ್ಲಿವರೆಗೆ ನಮ್ಮ ಪರಿಹಾರ ಆಗೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಯಾಕ್ರಿ ಹಣಕಾಸು ಇಲಾಖೆ, ಕಾನೂನು ಇಲಾಖೆ, ವಿವಿಧ ಇಲಾಖೆ ಕರ್ಕೊಂಡು ಸಭೆ ಮಾಡಿಬಿಟ್ಟು ಇವತ್ತು ನಿಮಗೆ ಬೇಡಿಕೆ ಈಡೇರಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತಾರೆ. ನಾನು ಒಪ್ತೇನೆ, ವಿದ್ಯಾರ್ಥಿಗೆ ತೊಂದರೆ ಆಗ್ತಾ ಇದೆ, ಇಲ್ಲ ಇಲ್ಲ ಅಂತಲ್ಲ, ನಮಗೂ ನೋವಿದೆ ಸರ್. ನಾಳೆನೇ ನಿಮ್ಗೆ ಹನ್ನೆರಡು ತಿಂಗಳ ವೇತನ ನಿಮ್ಗೆ ಕಾಯಮತಿ ಮಾಡ್ತೇವೆ ಅಂತ ನಾನೇ ಘೋಷಣೆ ಮಾಡಿ ನಾಳೆ ನಾವು ಪಾಠ ತಗೋತೇವೆ. ಇಲ್ಲ ಅಂತಂದ್ರೆ ಅವ್ರಿಗೆ ನಾ ಹೇಳ್ ಹೇಳಕ್ ಬಯಸ್ತೇನೆ, ಈಗಾಗಲೇ ತುಮಕೂರಿನಿಂದ ಒಂದನೇ ತಾರೀಕಿಂದ ನಾವು ಪಾದಯಾತ್ರೆ ಕೈಗೊಂಡಿದ್ದೇವೆ. ಒಂದನೇ ತಾರೀಕು ರಾಜ್ಯದ ಎಲ್ಲಾ ಅತಿಥಿ ಉಪನ್ಯಾಸಕರು ಅಲ್ಲಿ ಪಾಲ್ಗೊಂಡು ಅಲ್ಲಿನ ಸಿದ್ಧಗಂಗೆಯಿಂದ ಸಿದ್ಧಗಂಗಾ ಶ್ರೀಗಳು ಅದಕ್ಕೆ ಚಾಲನೆ ಕೊಡ್ತಾರೆ. ಅದರಿಂದ ನಮ್ಮ ಪಾದಯಾತ್ರೆ ಮುಂದುವರಿತೆ ಅಂತಕ್ಕಂಥ ಮಾತನ್ನ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತೇನೆ
ಸರ್, ಸಚಿವರು ಹೇಳ್ತಿರುವಂತಹ ಒಂದು ಮಾತು ಕಾಯಮಾತಿ ವಿಚಾರವಾಗಿ ಕಾನೂನಾತ್ಮಕವಾದಂತಹ ಒಂದಷ್ಟು ತೊಡಕುಗಳಿವೆ. ಆ ಒಂದು ಕಾರಣದಿಂದ ತಕ್ಷಣಕ್ಕೆ ಕಾಯಮಾತಿ ಮಾಡೋಕ್ಕಾಗಲ್ಲ, ಇದಕ್ಕೊಂದು ಕಮಿಟಿ ಮಾಡಬೇಕಾಗುತ್ತೆ, ಕಮಿಟಿ ಚರ್ಚೆ ಆಗ್ಬೇಕಾಗುತ್ತೆ, ಆಮೇಲೆ ಮುಂದುವರೆದು ನಾವು ಮಾಡೋಣ, ಆಗಲ್ಲ ಅಂತ ಹೇಳ್ತಿಲ್ಲ ನಾವು, ಅವರು ಕೆಲಸ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ.
ಸರ್. ಇದಕ್ಕೆ ನಾನು ಉತ್ತರ ಕೊಡ್ತೇನೆ. ಕಾನೂನು ತೊಡಕಿದೆ ಅಂತ ಹೇಳ್ತಾರೆ, ಆದರೆ ಅವ್ರು ನಮ್ಮ ನೇಮಕಾತಿ ಮಾಡ್ಕೊಳ್ಳುವಾಗ ಕಾನೂನು ತೊಡಕ್ ಬರ್ಲಿಲ್ವಾ? ಮಾಸ್ಟರ್ ಡಿಗ್ರಿ ಆದ್ರೂ ಪಾಠ ಮಾಡ್ತಾ ಇದ್ದಾರೆ, ಮತ್ತೆ ಇಷ್ಟು ದಿನದ ಕಾನೂನು ತೊಡಕ್ ಬರ್ಲಿಲ್ವಾ ಅವ್ರಿಗೆ? ಈ ಕಾಯಮತಿ ಮಾಡ್ಬೇಕಾದ್ರೆ ನೆಟ್ ಇಲ್ಲ, ಸ್ಲೆಟ್ ಇಲ್ಲ, ಪಿ ಎಚ್ ಇಲ್ಲ ಅಂತ ಹೆಂಗ್ ಹೆಂಗ್ ಕಾನೂನು ತೊಡಕ್ ಬರ್ತೆ? ಇವ್ರಿಗೆ ವೇತನಗಳ ಹೆಚ್ಚಳ ಮಾಡ್ಕೊಳಕ್, ಶಾಸಕರಿಗೆ ವೇತನ ಹೆಚ್ಚಳ ಮಾಡ್ಕೊಳಕ್ಕೆ ಕಾನೂನು ತೊಡಕಿಲ್ಲ, ವಿವಿಧ ಭಾಗ್ಯಗಳು ಕೊಡ್ಲಿಕ್ಕೆ ಕಾನೂನು ತೊಡಕಿಲ್ಲ. ನಮ್ಮದೇ ಯಾಕೆ ಅದು ಕಾನೂನು ತೊಡಕ್ ಬರ್ತದೆ ಹೇಳಿ ನಮಗೆ? ಬರೀ ಅವ್ರ ಪ ಹೇಳಿ ನಮಗೆ ಸ್ಪಷ್ಟತೆ ಕೊಡ್ಲಿ. ಹಾಗಾಗಿ ಕಾನೂನು ತೊಡಕಿದ್ರೆ ಮಾಸ್ಟರ್ ಡಿಗ್ರಿ ಮಾಡಿದ್ರೆ ಕರ್ಕೊಂಡು ಪಾಠ ಯಾಕೆ ಮಾಡಿಸಿದ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷ? ನನ್ನ ಪ್ರಶ್ನೆ
ಅಲ್ಲ, ಇವಾಗ ಮೌಲ್ಯಾಂಕದ ಆಧಾರದ ಮೇಲೆ ಕಾಯಮಾತಿಯನ್ನು ಮಾಡ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್. ನೋಡಿ, ಈ ಮೌಲ್ಯಾಂಕ ಆ ಅಂಕ ಬಿಟ್ಬಿಡ್ಬೇಕು. ಮಾನವೀಯತೆ ದೃಷ್ಟಿಯಿಂದ ಮಾನ್ಯ ಸಿದ್ದರಾಮಯ್ಯವರ ಮೇಲೆ ಮತ್ತು ಡಿ ಕೆ ಶಿವಕುಮಾರ್ ಸರ್ ಮೇಲೆ ನಮಗೆ ವಿಶ್ವಾಸ ಇದೆ, ಮತ್ತು ಸುಧಾಕರ್ ಸರ್ ಮೇಲೂ ವಿಶ್ವಾಸ ಇದೆ. ಕೆಲವು ಅಧಿಕಾರಿಗಳು ಅದನ್ನ ಏನೋ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ತಾಳ್ಮೆಯನ್ನು ಕಾಯಬೇಡಿ. ಮತ್ತೊಂದು ರೈತ ಬಂಡಾಯ ಆಗ್ಬಾರ್ದು. ನರಗುಂದ ರೈತ ಬಂಡಾಯ ತರ ಏನಾಗ್ತಾ ಇದೆಯೋ ಹಾಗೆ ಉಪನ್ಯಾಸಕರ ಬಂಡಾಯ ಹಾಗೆ ಆಗತ್ತೆ ಅಂತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ. ನಮಗೆ ಬೆದರಿಕೆ ಹಾಕ್ತಾರೆ, ಪರ್ಯಾಯ ವ್ಯವಸ್ಥೆ ಮಾಡ್ತೇನೆ, ತೆಗೆದಾಕ್ತೀನಿ. ಸ್ವಾಮಿ, ನಾವು ಹಿಂಬಾಗ್ಲಿಂದ ಬಂದಿಲ್ಲ, ಅಪ್ಲಿಕೇಶನ್ ಕರೆದಿರಿ, ಮೆರಿಟ್ ಮೇಲೆ ನಾವು ಕೌನ್ಸಿಲಿಂಗ್ ಮಾಡ್ಕೊಂಡು ಒಳಗಡೆ ಬಂದಿದ್ದೀವಿ. ಹೆಂಗ್ ತೆಗೆದು ಹಾಕ್ತಾರೆ ನೀವು?
ಮತ್ತೆ ಇನ್ನೊಂದು ಹೇಳ್ತಾರೆ ಸರ್, ಒಂದನೇ ತಾರೀಕಿನಿಂದ ನೀವು ನಿಮ್ಮ ಒಂದು ಕೆಲಸಕ್ಕೆ ಹಾಜರಾಗಲಿಲ್ಲ ಅಂದ್ರೆ ಈಗಾಗಲೇ ಮೂರು ಲಕ್ಷ ಒಂದು ಅತಿಥಿ ಉಪನ್ಯಾಸಕರ ಒಂದಷ್ಟು ಕೌನ್ಸಿಲಿಂಗ್ ಆಗಿದೆ, ಅದರಲ್ಲೂ ಒಂದಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ, ನಾವು ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅನ್ನುವಂತಹ ಮಾತು.
ಸರ್, ಕ್ರಮ ಕೈಗೊಳ್ಳಿ ನೋಡ್ಕೊಳ್ಳಿ, ಕ್ರಮ ಕೈಗೊಳ್ಳನ್ರಿ, ನಂತರ ನೋಡ್ಕೊಳ್ಳಿ ಅಂತ ಹೇಳಿ ನಾವು ಪಾದಯಾತ್ರೆ ಮಾಡಿ ಸರ್ಕಾರದ ಗಮನ ಸೆಳೆತಕ್ಕಂಥ ಕೆಲಸ ಮಾಡ್ತೇವೆ.
ನೀವು ಯಾವ ರೀತಿ ಹೋರಾಟ ಮಾಡ್ತೀರಾ ಅಕಸ್ಮಾತ್
ಕೊನೆಗೆ ನಮ್ಮೆಲ್ಲ ಪದಾಧಿಕಾರಿಗಳ ಎಲ್ಲ ಪ್ರಮುಖರ ಅತಿಥಿ ಉಪನ್ಯಾಸಕರ ಸಲಹೆ ಸೂಚನೆ ಮೇಲೆ ಮುಂದಿನ ಹೋರಾಟ ರೂಪುರೇಷೆಗಳನ್ನ ನಾವು ಸಿದ್ಧಪಡಿಸ್ತೇವೆ.
ಸರ್? ಕೊನೆಯದಾಗಿ ಈಗ ಜನವರಿ ಒಂದರಿಂದ ನೀವು ಕೆಲಸಕ್ಕೆ ಹಾಜರಾಗ್ತೀರಾ?
ಇಲ್ಲ, ಸಾಧ್ಯವೇ ಇಲ್ಲ.
ಕನಿಷ್ಠ ಭದ್ರತೆ ಸಿಗೋವರೆಗೂ ಇಲ್ಲ.
ನಮಗೆ ಎಲ್ಲಿದೆ ಸರ್? ಇಷ್ಟು ಮಾಡ್ಲಿಕ್ಕೆ ಒಂದು ತಿಂಗಳ ಎಂಟು ದಿವಸ ಬೇಕಾಗಿತ್ತಾ? ಕೇವಲ ಐದು ಸಾವಿರ ವೇತನ ಹೆಚ್ಚಳ ಮಾಡೋದು, ಸಣ್ಣ ಪುಟ್ಟ ತಿಂಗಳಿಗೊಂದು ರಜೆ ಕೊಡೋದು, ಸರ್ ಅವರೇ ಮಾಡ್ಬೇಕಾಗಿತ್ತಲ್ವಾ?
ಬೇರೆ ಇಲಾಖೆ ಅವರೇ
ಬೇರೆ ಇಲಾಖೆ ಮಾಡಿಲ್ವಾ? ಅವರೇ ಸರ್ಕಾರ ಮಾಡಿಲ್ವಾ?
ಗ್ರಾಮ ಪಂಚಾಯತಿ ಕೆ ಬಿ ಕೆ ಬಿ ಆರೋಗ್ಯ ಇಲಾಖೆ ಮಾಡಿದ್ದಾರೆ.
ಗ್ರಾಮ ಪಂಚಾಯತಿ ಮಾಡಿದರೆ, ಸಹಕಾರ ಇಲಾಖೆ ಮಾಡಿದರೆ, ಕೆ ಬಿ ಮಾಡಿದರೆ, ಆರೋಗ್ಯ ಇಲಾಖೆ ಮಾಡಿದ್ದಾರೆ. ಯಾಕೆ ನಮ್ಗೆ ಯಾಕೆ ಕಾನೂನು ತೊಡಕ್ ಬರ್ತೆ?
ಸೇವಾ ಭದ್ರತೆ ಹೊರತು ಹೋರಾಟ ನಿಲ್ಲಲ್ಲ.
ಹಾ, ಅಲ್ಲ ಸರ್, ನಾನು ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಮಗೆ ಕಾಯಮಾತಿ ಮಾಡ್ಬೇಕು ಕಾನೂನು ತೊಡಕು ಅಂತ ಹೇಳ್ತಾರೆ. ಇಷ್ಟು ವರ್ಷ ನಮ್ಮ ಮಾಸ್ಟರ್ ಡಿಗ್ರಿ ಮಾಡಿದವ್ರು ಕರ್ಕೊಂಡು ಯಾಕೆ ಪಾಠ ಮಾಡಿದ್ರು? ಇದು ಕಾನೂನು ತೊಡಕು ಬರಲಿಲ್ಲ. ಈ ಪ್ರಶ್ನೆನ ಸಚಿವರು ತಾವು ಕೇಳ್ಬೇಕು. ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಕೃತಾಂಕ ಇವಾಗ ನಮ್ದು ಏಜ್ ಏನಿದೆ ಫಾರ್ಟಿ ಫೈವ್ ನಮ್ದು.
ನಮಗೆ ಒಂದ್ ಕಡೆ ನೋವಿದೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ ಸರ್.
ನನಗೆ ಆ ಕೃತಾಂಕ ಯಾವುದು ವರ್ಕೌಟ್ ಆಗಲ್ಲ.
ಹದಿನೈದು ಇಪ್ಪತ್ತು ವರ್ಷಗಳಿಂದ ಇಷ್ಟು ನೋವುಗಳನ್ನ ನೋಡಿ ಒಬ್ಬ ಸಶಕ್ತವಾಗಿ ಸಮರ್ಥವಾಗಿ ಇದ್ರೆ ಉಪನ್ಯಾಸಕ ಸಮರ್ಥವಾಗಿ ಪಾಠ ಮಾಡಬಹುದು.
ನಮ್ಗಿಂತ ಸೀನಿಯರ್ ಐವತ್ತೈದು ವರ್ಷ ಅರವತ್ತು ವರ್ಷ ನಿಯರ್ ಇದ್ದಾರೆ, ಎರಡು ತಿಂಗಳು ತೆಗೆದಿದ್ದಾರೆ. ಅವರು ಕೃತಾಂಕ ತಗೊಂಡು ಏನ್ ಮಾಡ್ಬೇಕ್ರಿ? ಅವ್ರು ಹೋಗಿ ಈಗ ಯಂಗ್ಸ್ಟರ್ ಜೊತೆ ಕೃತಾಂಕ ಅದೇ ಕೃತಾಂಕ ತಗೊಂಡು ಎಕ್ಸಾಮ್ ಬರೀತಾರ?
ಅವನೇ ಶಕ್ತಿ ಇದ್ರೆ ವಿದ್ಯಾರ್ಥಿಗಳು ಹೆಂಗ್ ಪಾಠ ಮಾಡಕ್ ಸಾಧ್ಯ?
ಎಕ್ಸಾಮ್ ಬರೋ ಪೊಸಿಷನ್ ಇದಾರ ಅವರು?
ನಾವು ಒಪ್ತೀನಿ, ಇಲ್ಲ ಅಂತಲ್ಲ, ವಿದ್ಯಾರ್ಥಿ ತೊಂದರೆ ಆಗ್ತಾ ಇದೆ ಇಲ್ಲ ಅಂತಲ್ಲ, ಬಟ್ ನಮ್ಮ ತೊಂದರೆ ಕೇಳೋರು ಕೇವಲ ಬೇಡಿಕೆ ಕಟ್ತಾರೆ, ಬಿಲ್ ಪಾಸ್ ಮಾಡ್ತಾರೆ.
ಥರ್ಟೀನ್ ಅಲ್ಲಿ ಇದೇ ಗೌರ್ಮೆಂಟ್ ಬಂತು, ಅವಾಗ ನಾವು ಕೃತಾಂಕ ಕೊಡ್ಲಿಲ್ಲ. ಅವಾಗ ಮತ್ ಸೆವೆಂಟೀನ್ ಅಲ್ಲಿ ಕಾಲ್ ಮಾಡಿದ್ರು, ಅವಾಗೂನು ಕೊಡ್ಲಿಲ್ಲ.
ಅಂಗನವಾಡಿ ಕೇಂದ್ರಗಳಂತೆ ವಿಶ್ವವಿದ್ಯಾಲಯಗಳನ್ನ ಕಟ್ಟಿದ್ರಿ ನೀವು, ಅದರೊಳಗೆ ಪಾಠ ಮಾಡ್ತಕ್ಕಂಥವ್ರು ಕಾಯಿ ಮತ್ತು ಉಪನ್ಯಾಸಕರು ಎಲ್ಲಿದ್ದಾರೆ ಕೇಳಿ.
ಇವಾಗ ಎಲ್ಲಿ ಕೃತಾಂಕ ಇರಲ್ಲ ಅಂತಂದ್ರೆ ಏನ್ ಹೇಳ್ರಿ? ಮತ್ತೆ ಆಮೇಲೆ ಸಂಘಟನೆ ಬೇರೆ ಬೇರೆ ಇರ್ತಿದ್ದಾರೆ, ಅದೆಲ್ಲ ಹೇಳಿ ನಮ್ಮ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ.
ಯಾವುದೇ ಸರ್ಕಾರ, ಎಲ್ಲಾ ಸರ್ಕಾರಗಳು ಇದೇ ತರ ಮಾಡಿದಾವೆ, ನಮ್ಮ ದಾರಿ ತಪ್ಪತಕ್ಕಂಥ ಕೆಲಸ ಮಾಡಿದರೆ ನಮ್ಮ ಹೋರಾಟ ಮುನ್ನಡೀತದೆ.
ಅದಕ್ಕೆ ಇವು ಯಾವುದು ಕೂಡ ನಾವು ತಲೆ ಬಾಗುವುದಿಲ್ಲ.
ಸರ್, ಈಗ ನೀವೇನಾದ್ರೂ ಇದಕ್ಕೆ ಒಪ್ಪಲಿಲ್ಲ ಅಂತಂದ್ರೆ ಅವರು ಪರ್ಯಾಯವಾಗಿ ಒಂದು ಮಾರ್ಗವನ್ನು ಕಂಡುಕೊಳ್ತಾರಂತೆ.
ಅಟ್ ಎನಿ ಕಾಸ್ಟ್ ನಮ್ದು ಏನೀಗ ಒಂದನೇ ತಾರೀಕಿಂದ ತುಮಕೂರಿಂದ ಬೆಂಗಳೂರು ಕಡೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ ನಾವು.
ನೋಡಿ, ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿ ನೋಡ್ಕೊಳ್ಳಿ. ನಾನು ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ, ಅದು ಗಡುವು ಅಂತ ತಿಳ್ಕೊಳ್ಳಿ ಅಂತ ತಿಳ್ಕೊರಿ.
ಇವಾಗ ಅದನ್ನ ಪಾದಯಾತ್ರೆನ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡ್ತೀವಿ.
ಈ ಪ್ರಜಾಪ್ರಭುತ್ವದಲ್ಲಿ ಏನು ಈ ಹಿಂದೆ ನರಗುಂದ ಬಂಡಾಯ, ರೈತ ಬಂಡಾಯ ಹೇಗಾಯ್ತು ಹಾಗೆ ಉಪನ್ಯಾಸಕರ ಅಥವಾ ಶಿಕ್ಷಕರ ಬಂಡಾಯ ಹಾಗೆ ಆಗುತ್ತೆ.
ಮನೆ ಫ್ಯಾಮಿಲಿ ಸಮೇತ ಬಂದು, ಮಕ್ಕಳು ಕರ್ಕೊಂಡ್ ಬಂದು ಪಾದಯಾತ್ರೆ ಮಾಡ್ತೀವಿ. ನಮ್ದು ಏನ್ ಡಿಮಾಂಡ್, ಇವತ್ತು ಮೀಟಿಂಗ್ ಮಾಡಿದ್ದಾರೆ, ನಾವ್ ಯಾರು ಹೋಗೇ ಇಲ್ಲ, ಒಳಗಡೆನೆ ಹೊರಗಡೆ ನಿಂತೀವಿ, ಮೀಟಿಂಗ್ ಮಾಡ್ಕೊಂಡಿದ್ದಾರೆ.
ಇದು ನಮ್ದಲ್ಲ, ಸಾಂಸ್ಕೃತಿಕ ಚಿಂತಕರು, ಶಿಕ್ಷಣ ತಜ್ಞರು ಬಹಳಷ್ಟು ಅವರು ಮುಂಚೂಣಿಯಲ್ಲಿ ಬರ್ಬೇಕು.
ಅದೊಂದು ನಾವು ಕೇಳಿದ್ದು ಸೇವಾ ಕಾಯಮಾತಿ, ಅದು ಬಿಟ್ಟು ಬೇರೆದೆಲ್ಲ ಹೇಳಿದಾರೆ.
ಇವತ್ತು ಅತಿಥಿ ಉಪನ್ಯಾಸಕರು ಇಷ್ಟು ಹೋರಾಟ ಮಾಡ್ತಾ ಇದ್ದಾರೆ.
ನಾವು ಏನು ಕೇಳಿಲ್ಲಲ್ಲ, ಅದು ಬೇಡಿಕೆ ಅವರು ಪೂರೈಸಿದೀವಿ ಅಂತ ಹೇಳಿದಾರೆ.
ಯಾವ್ದಾವ್ದಕ್ಕೆ ನೀವು ಬೆಂಬಲ ಕೊಡ್ತೀರಾ, ಹೇಳಿಕೆ ಕೊಡ್ತೀರಾ?
ಅದು ಯಾವ್ದು ನಾವು ಐದ್ ಸಾವಿರ ಸ್ಯಾಲ್ರಿ ಹೆಚ್ಚಿಗೆ ಬೇಡವಲ್ಲ ನಮ್ಗೆ.
ಎಲ್ರಿ ಸ್ವಾಮಿ, ಎಲ್ಲಿ ಕೂತೀರಿ ನೀವೆಲ್ಲ? ಬನ್ನಿ ನಮ್ಮ ಜೊತೆಗೆ. ಇವತ್ತು ಉಪನ್ಯಾಸಕರನ್ನ ಗಟ್ಟಿಯಾದಂತ ನಮ್ಮ ಬೇಡಿಕೆ ಆದಂತ ಎಲ್ಲರೂ ಕೈ ಜೋಡಿಸಿ ಅಂತ ನಾನು ವಿನಂತಿ ಮಾಡ್ಕೋತೀನಿ.
ನಮ್ಗೆ ಏನ್ ಬೇಕು? ಸೇವಾ ಕಾಯಮಾತಿ, ಸೇವಾ ಭದ್ರತೆ, ನಮ್ಗೆಲ್ಲ ಗೌರ್ಮೆಂಟ್ ಫೆಸಿಲಿಟೀಸ್ ಏನ್ ಸಿಗ್ತದೆ ಅದಕ್ಕೆ ನಾವು ಅರ್ಹರಿದೀವಿ.
ಯಾಕಂದ್ರೆ ಯಾರು ಕೂಡ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ಇವತ್ತು ಮಾಧ್ಯಮಗಳಲ್ಲಿ ಸಣ್ಣ ಪುಟ್ಟ ದಾರಿಯಲ್ಲಿ ಒಂದು ಬೆಕ್ಕು ಸತ್ರೆ ಅದನ್ನ ದೊಡ್ಡ ಹೈಲೈಟ್ ಮಾಡ್ತಾರೆ.
ಈಗ ಎಷ್ಟ್ ಫ್ಯಾಕಲ್ಟಿ, ಎಷ್ಟು ಕಟ್ಟಿದ್ದಾರೆ, ಒಂದು ಲೋನ್ ತಗೊಂಡು ನಾವು ಒಂದನೇ ಕಟ್ಬೇಕಂದ್ರೆ ಏನ್ ಮಾಡ್ಬೇಕು? ಹುಡುಗರು ಎಜುಕೇಶನ್ ಎಷ್ಟು ಕಾಸ್ಟ್ಲಿ ಇದೆ.
ವಾಸ್ತವಿಕವಾದಂತ ಚಿತ್ರಣವನ್ನು ಯಾಕ ನಾನು ಬಿತ್ತರಿಸ್ತಾ ಇಲ್ಲ ಅಂತ ನನಗೆ ನನಗೊಂದು ಕಡೆ ನೋವು.
ಈಗ ಐದ್ ಸಾವಿರ, ಈಗ ಇಪ್ಪತ್ತ ಎಷ್ಟಿದೆ ರೀ? ಸಾವಿರದ ಇಪ್ಪತ್ತೆಂಟಿದೆ.
ಕೆಲವೊಂದು ಬಹಳ ನಿಮ್ಮಂತವ್ರು ಬಹಳ ಸರ್ಕಾರ ಗಮನ ಸೆಳೆತಕ್ಕಂತ ಕೆಲಸ ನೀವು ಮಾಡಿದ್ರಿ, ನಿಮ್ಗೆ ಧನ್ಯವಾದ ತಿಳಿಸ್ತೇನೆ.
ಮೂವತ್ತಿದೆ, ಅಬ್ಬಬ್ಬ ಅಂದ್ರೆ ಐದ್ ಸಾವಿರ ತಗೊಂಡು ಏನ್ ಮಾಡ್ಬೇಕು ನಾವು?
ಸರ್, ಈಗ ನಿಮ್ದು ಕೊನೆಯ ಹೋರಾಟ ಏನು?
ಎಲ್ಲರೂ P H D, M D qualified ಇದೀವಿ.
ಅವರು ಶಿಕ್ಷಣ ಇಲಾಖೆ ಇದ್ರಿಗೆ ಒಪ್ಲಿಲ್ಲ ಅಂತಂದ್ರೆ, ಸಚಿವರು ನಿಮ್ಮ ಒಂದು ಏನ್ ನಿರ್ಧಾರಗಳಿಗೆ ಒಪ್ಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ನಡೆ ಏನು ಅಂತ?
ನಾವು ಸಹಿತ ರೆಗ್ಯುಲರ್ ಸ್ಕೂಲಲ್ಲಿ ಕಲಿಸ್ತಾರೆ, ಅವ್ರಿಗೆ ಏನ್ ಕ್ವಾಲಿಫಿಕೇಶನ್ ಅದಕ್ಕಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್, ಜಾಸ್ತಿ ನಾಲೆಜ್ ಇದೆ, ಅವ್ರಿಗಿಂತ ಯಾವ್ದು ಕಡಿಮೆ ಇಲ್ಲ.
ಸರ್, ಈಗಾಗಲೇ ತುಮಕೂರಿನಿಂದ ನಾವು ಪಾದಯಾತ್ರೆ ಮಾಡ್ಲಿಕ್ಕೆ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಒಂದು ವೇಳೆ ನಮ್ ತೆಗೆದು ಹಾಕಿಂದ ಇದು ಉಗ್ರವಾದ ಯಾವ ರೀತಿಯ ತಲುಪುತ್ತೋ ಗೊತ್ತಿಲ್ಲ.
ನಮಗೂ ಸಹಿತ ಕಾಯಮಾತಿ ಕೊಡ್ಲೇಬೇಕು. ಕೊಡ್ಲಿಲ್ಲ ಯಾವುದೇ ಕಾರಣ ಹೈಕೋರ್ಟ್ ಇದು ಬಿಟ್ಟರೆ ಐದಲ್ಲ, ಇದು ತಕ್ಕೊಳ್ಳಲ್ಲ, ಏನ್ ಬೇಕಾದಾಗ್ಲಿ ಆಮೇಲೆ ನಮಗ್ ಬೇಕಾಗಿದ್ದು ಸೇವಾ ಕಾಯಮಾತಿ.
ಇಷ್ಟೆಲ್ಲ ನೋಡಿ ಎಷ್ಟೋ ಜನ ಪ್ರಾಣಾಪಾಯನ ಈಡಾಗಿದ್ದಾರೆ ನಮ್ಮ ಅತಿಥಿ ಉಪನ್ಯಾಸಕರು. ಅಲ್ಲಿ ಭಿಕ್ಷೆ ಹಾಕ್ದಂಗೆ ಆಗ್ತಿರಲ್ಲ ಸ್ವಾಮಿ. ಒಬ್ಬ ಶಿಕ್ಷಕನಿಗೆ ನೋಡ್ತಕ್ಕಂಥ ಗೌರವ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಎಲ್ಲರೂ ಇಲಾಖೆ.
ಹನ್ನೆರಡು ತಿಂಗಳು ಪಗಾರ ಎಲ್ಲ ಬಂದೇ ಬಿಡ್ತದಂತೆ.
ನಾನು ಸಿದ್ದರಾಮಯ್ಯ ಮೊನ್ನೆ ನನಗೆ ಭರವಸೆ ಇದೆ, ಮಾಡೇ ಮಾಡ್ತಾರೆ.
ಅದು ಸೇವಾ ಕಾಯಮಾತಿ ಮಾಡೋ ನಾವು ಮಾಡಿ
ಮೊನ್ನೆ ಮುಖ್ಯಮಂತ್ರಿಗಳು ಬಹಳ ದೀರ್ಘವಾಗಿ ಇದಕ್ಕೆ ಒತ್ತು ಕೊಟ್ರೆ ನಾಳೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನನ್ನ ಭಾವನೆ.
ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ ಅಂತಂದ್ರೆ ಈಗ ಹೇಳ್ತಾ ಇದ್ದಾರೆ ಏನಂತಂದ್ರೆ ನಮ್ಗೆ ಹೈಯರ್
ಇದಿಷ್ಟು ಅತಿಥಿ ಉಪನ್ಯಾಸಕರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಬಸವರಾಜ್ ಜುಗಾರ್, ರಾಜ್ ನ್ಯೂಸ್, ಬೆಂಗಳೂರು.
ತುಂಬಾ ದೊಡ್ಡ.
ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಎಲ್ರಿಗೂ ನಮಸ್ಕಾರ. ತಮಗೆ ಮೊತ್ತ ಮೊದಲು ಧನ್ಯವಾದಗಳನ್ನ ತಿಳಿಸ್ತೇನೆ. ಯಾಕಂತಂದ್ರೆ ಇವತ್ತಿಗೂ ಕೂಡ ಹೋರಾಟ ಮುನ್ನಡೀತಾ ಇದೆ. ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಯಾವ ಕಡೆ ಗಮನ ಇತ್ತಂದ್ರೆ ಇವತ್ತಿನ ಸಭೆ, ಸಚಿವರ ಸಭೆ ಕಡೆ ಗಮನ ಇತ್ತು. ನಾನು ತಮಗೆ ತಿಳಿಪಡಿಸಲಿಕ್ಕೆ ಇಷ್ಟಪಡ್ತೇನೆ, ಇವತ್ತಿನ ಸಭೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ನಮ್ಮ ಹೋರಾಟ ಮುನ್ನಡೀತಾ ಇದೆ. ಅಂದರೆ ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಧರ್ಮ ಸರ್ ಧರ್ಮವೀರ್ ಸರ್ ಅವರ ನೇತೃತ್ವದಲ್ಲಿ ಅವತ್ತು ಏನು ಒಂದನೇ ತಾರೀಕಿನ ದಿವಸ ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲಾ ಅತಿಥಿ ಉಪನ್ಯಾಸಕರು ತುಮಕೂರಿಗೆ ಬಂದು ಅವತ್ತಿನ ಪಾದಯಾತ್ರೆಯಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ಇವತ್ತು ಸಚಿವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಒಂದನೇ ತಾರೀಕಿಗೆ ನೀವು ಜಾಯಿನ್ ಆಗದೆ ಇದ್ರೆ ಅಥವಾ ತರಗತಿ ತಗೊಳ್ದೇ ಇದ್ರೆ ನಿಮ್ಮ ಮೇಲೆ ಕಠಿಣ ಕ್ರಮ ಕೈಗೊಳ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ದಯವಿಟ್ಟು ಇಂಥ ಒಡ್ಡು ಬೆದರಿಕೆಗಳಿಗೆ, ಏನು ತಪ್ಪು ಸಂದೇಶಗಳಿಗೆ ಯಾರು ಕೂಡ ಕಿವಿಗೊಡಬೇಡಿ. ಯಾಕಂದ್ರೆ ಇದು ಮಾಡು ಇಲ್ಲವೇ ಮಡಿ, ಇದು ಕೊನೆ ಹೋರಾಟ. ಈ ಸಾರಿ ನಾವೇನಾದ್ರೂ ಹೋರಾಟವನ್ನು ಬಿಟ್ರೆ ಸಾಯುವವರೆಗೂ ನಾವು ಅತಿಥಿ ಉಪನ್ಯಾಸಕರಾಗಿ ಸಾಯ್ಬೇಕಾಗ್ತದೆ ಮತ್ತು ಒಬ್ಬ ಗುಲಾಮರಾಗಿ ಸಾಯ್ಬೇಕಾಗ್ತದೆ. ಇದು ನೆನಪಿಡಬೇಕು. ಇಡೀ ರಾಜ್ಯಾದ್ಯಂತ ಎಲ್ಲಾ ಅತಿಥಿ ಉಪನ್ಯಾಸಕರು ಇಂದು ಸಭೆಯ ನಂತರ ನಾವೆಲ್ಲರೂ ಸೇರಿ ಇಲ್ಲಿ ಸಭೆ ಮಾಡಿಬಿಟ್ಟು ತಮಗೆ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ನಾನು ತಿಳಿಪಡಿಸ್ತಾ ಇದ್ದೇನೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಅಷ್ಟು ಐದ್ ಸಾವಿರ ಹೆಚ್ಚಿಗೆ ಮಾಡಿದ್ನೋ ಅಥವಾ ಅವ್ರಿಗೇನೋ ಒಂದು ಇಡಗಂಟು ಕೊಟ್ನೋ, ಸ್ವಾಮಿ ನಾವು ಬೇ ಕೇಳಿರುವುದೇ ಬೇರೆ, ನೀವು ಹೇಳಿರುವುದೇ ಬೇರೆ, ನಮ್ಮ ಬೇಡಿಕೆನೇ ಬೇರೆ, ನೀವು ಕೊಡುವ ಏನು ಸಲಹೆಗಳೇ ಏನು ನಮ್ಮ ಬೇಡಿಕೆಗಳೇ ಬೇರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಸಚಿವರ ಒಂದು ಹೇಳಿಕೆಗಳಿಗೆ ಗೊಂದಲವನ್ನು ಮಾಡಿಕೊಳ್ಳಾರ್ದೆ ನಮ್ಮ ಹೋರಾಟ ಮುನ್ನಡೆಯಲಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡು, ಒಂದ್ ವೇಳೆ ನಮ್ಮ ತೆಗೆದು ಹಾಕ್ಲಿ ಅವರು, ತೆಗೆದು ಹಾಕಿಂದ ಅದು ಮತ್ತೊಂದು ರೀತಿಯಾದಂತಹ ಉಗ್ರವಾದಂತಹ ಹೋರಾಟ ಈ ರಾಜ್ಯದಲ್ಲಿ ಹಾಗೇ ಆಗುತ್ತೆ ಅನ್ನುವಂಥ ಮಾತನ್ನು ಈ ಮೂಲಕ ತಮ್ಮ ತಿಳಿಪಡಿಸ್ತಾ, ವಿಶೇಷವಾಗಿ ಈಗಾಗಲೇ ನಾನು ಮನವಿಯನ್ನು ಮಾಡ್ಕೋತೇನೆ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಒಂದು ಕ್ಲಿಷ್ಟಕರವಾದಂತಹ ಸಮಸ್ಯೆಯನ್ನ ಸಮಸ್ಯೆಯನ್ನ ಪರಿಹರಿಸಲು ನಾವು ಭಾಗಿಯಾಗಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೋತೇನೆ, ತಮ್ಮ ಅಧ್ಯಕ್ಷತೆಯಲ್ಲೇ ಈ ಸಮಸ್ಯೆ ಪರಿಹಾರ ಆಗ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ, ಮಾನ್ಯ ಉನ್ನತ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ದಯವಿಟ್ಟು ನಮ್ಮನ್ನ ಏನು ಪಾದಯಾತ್ರೆ ಮಾಡೋಕ್ಕಿಂತ ಮೊದಲು ಪರಿಹಾರ ಮಾಡಿದ್ರೆ ಒಳ್ಳೆಯದು. ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೋತೇನೆ, ಈಗೂ ಕೂಡ ಕಾಲ ಮಿಂಚಿಲ್ಲ. ಮಾನ್ಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ, ಆದಷ್ಟು ಬೇಗ ಏನಾದ್ರೂ ಸಮಸ್ಯೆ ಪರಿಹಾರ ಮಾಡಿದ್ರೆ ನಮ್ಮ ಪಾದಯಾತ್ರೆನ ಬಿಟ್ಟು ನಾವು ತರಗತಿಗೆ ಹೋಗ್ತೀವಿ. ನಮ್ಮ ಬೇಡಿಕೆ ಈಡೇರದಿದ್ರೆ ಈಗಾಗಲೇ ಎಲ್ಲರೂ ರಾಜ್ಯದ ಅತಿಥಿ ಉಪನ್ಯಾಸಕರು ನಿರ್ಧರಿಸಿದಂತೆ ಒಂದನೇ ತಾರೀಕಿಗೆ ತುಮಕೂರಿನಿಂದ ಪಾದಯಾತ್ರೆ ಕೈಗೊಳ್ತೀವಂತ ಈ ಮೂಲಕ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ತಿಳಿಪಡಿಸ್ತಾ, ಯಾರೂ ಅಧೈರ್ಯಗೊಳ್ಬೇಡಿ, ದೃಢ ನಿರ್ಧಾರ ಮಾಡಿ ನಮ್ಮ ಹೋರಾಟ ಗೆಲ್ಲುವವರೆಗೂ ಹೋರಾಟ ಮುನ್ನಡೆಯಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರಿಗೆ ನಾನು ವಿನಂತಿಸಿಕೊಂಡು ನನ್ನ ಮಾತುಗಳಿಗೆ ವಿರಾಮ ಕೊಯ್ತೇನೆ. ಜೈ ಭುವನೇಶ್ವರ್.